ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Chaithrika Bhat YouTube channel. ನಾವು ತುಂಬ ಫೇಮಸ್ ಆಗಿರುವಂತಹ ಒಂದು ಬ್ಯಾಂಗ್ಳೂರಲ್ಲಿರೋ ಬೇಕರಿಗೆ ಹೋಗಿದ್ವಿ.
O G warrior bakery.
Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Chaithrika Bhat YouTube channel. ನಾನಿವತ್ತು ತುಂಬ ದಿವಸ ಆದಮೇಲೆ ಒಂದು ಶಾಪಿಂಗ್ ವಿಡಿಯೋ ಜೊತೆ ಬಂದಿದ್ದೀನಿ. ಏನು ಶಾಪಿಂಗ್ ಅಂದರೆ ಇದು ಫುಡ್ ಐಟಮ್ ಶಾಪಿಂಗು. ತುಂಬ ದಿವಸ ಆದಮೇಲೆ ನಾವು ರಾಜಾಜಿನಗರ್ ಕಡೆ ಹೋಗಿದ್ವಿ. ಸೊ ರಾಜಾಜಿನಗರಲ್ಲಿ ಫೇಮಸ್ ಆಗಿರುವಂತಹ ಒಂದು ಓ ಜಿ ಬೇಕರಿ ಇದೆ, ಅದು ಓ ಜಿ ವಾರಿಯರ್ ಬೇಕರಿ. ಆ ಬೇಕರಿಗೆ ನಾನು ಚಿಕ್ಕ ವಯಸ್ಸಿಂದನೂ ಹೋಗ್ತಾ ಇದ್ದೀನಿ, ಆಫ್ ಅಂಡ್ ಆಫ್ ಹೋಗ್ತಾ ಇದ್ದೆ. ಈಗ ತುಂಬ ದಿವಸ ಆಗಿತ್ತು ಹೋಗಿರಲಿಲ್ಲ, ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಗಿತ್ತು ಗ್ಯಾಪ್ ಆಗಿ ಹೋಗಿ. ಸೊ ಪ್ರೈಸ್ಗಳು ಎಲ್ಲ ತುಂಬ ಚೇಂಜಸ್ ಆಗಿದೆ, ಪ್ರಾಡಕ್ಟ್ಸಲ್ಲೂ ತುಂಬ ವೇರಿಯೇಷನ್ಸ್ ಬಂದಿದೆ. ನಾವು ಹೋಗಿದ್ದು Saturday evening around eight thirty ಆಗಿತ್ತು. ನೈನ್ ಓ ಕ್ಲಾಕ್ಗೆ ಬೇಕರಿ ಕ್ಲೋಸ್ ಆಗೋಗುತ್ತೆ. ಸೊ ಎಷ್ಟೊಂದು ಐಟಮ್ಗಳು ಆಲ್ರೆಡಿ ಖಾಲಿ ಆಗಿತ್ತು. ಇರೋದ್ರಲ್ಲಿ ಕೆಲವ್ದನ್ನ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದೆ. ಸೊ ಏನೇನು ಐಟಮ್ಸ್ ತೊಗೊಂಡ್ಬಂದಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಅಬ್ಬಾ ಇಷ್ಟು ದೊಡ್ಡ ಕವರಲ್ಲಿ ತೊಗೊಂಡು ಬಂದಿದ್ದೀನಿ. ಓ ಜಿ ವ್ಯಾರಿಯರ್ ಬೇಕರಿ ಫೇಮಸ್ ಆಗಿರೋ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಅದರಲ್ಲಿ ವೆಜಿಟೇರಿಯನ್ಸ್ ಫ್ರೆಂಡ್ಲಿ ಅದು, ಅಂದರೆ ಆಲ್ಮೋಸ್ಟ್ ಎಗ್ಲೆಸ್ ಪ್ರಾಡಕ್ಟ್ಸ್ಗಳನ್ನ ಮಾಡ್ತಾರೆ. ಬಟ್ ಇವಾಗ ಅಲ್ಲಿ ಎಗ್ ಹಾಕಿರುವಂತಹ ಕೆಲವು ಐಟಮ್ಗಳು ಸಿಗುತ್ತೆ. ಅವರು ಮೆನ್ಷನ್ ಮಾಡಿರ್ತಾರೆ ಎಗ್ ಆರ್ ಎಗ್ಲೆಸ್ ಅಂತ. ನಾವು ನೋಡಿ ಸ್ಪೆಸಿಫಿಕ್ ಆಗಿ ತೊಗೊಂಡು ಬರಬೇಕಾಗುತ್ತೆ ಯಾವ್ಯಾವ ಥರದ್ದು ಬೇಕಂತ. ನಾನು ಆಲ್ಮೋಸ್ಟ್ ಎಲ್ಲ ಎಗ್ಲೆಸ್ ಪ್ರಾಡಕ್ಟೇ ತೊಗೊಂಡು ಬಂದಿರೋದು, ಯಾವುದು ಎಗ್ ಹಾಕಿರೋ ಪ್ರಾಡಕ್ಟ್ ತೊಗೊಂಡು ಬಂದಿಲ್ಲ. ಆ್ಯಂಡ್ ನಾನು ಇವಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಗಿ ನಿಮಗೆ ಬಿಲ್ ತೋರಿಸ್ಬಿಡ್ತೀನಿ ಎಷ್ಟಾಯಿತು ಅಂತ. O G Warriors and Sons Warrior Bakery, number sixty eight twelfth main road, second block, Rajajinagar. ಅವ್ರದ್ದು G S T number, sales invoice ಎಲ್ಲ ಹಾಕಿದ್ದಾರೆ. ಬಿಲ್ ಮಾಡಿದ್ದು ಯಾರು ಅಂತ ಅವ್ರ ಎಂಪ್ಲಾಯಿ ನೇಮ್ ಎಲ್ಲ ಹಾಕಿದ್ದಾರೆ. ಇದು ಬಿಲ್ಲು ನೀವು ನೋಡ್ಬೋದು, ಹಿಂಗೆ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಾನು. ಓಕೆ, ನಾನು ನಾನು ಬೇಕಾದರೆ ಇನ್ನೊಂದ್ಸತಿ ಪಿಕ್ಚರ್ ಸಹ ಹಾಕ್ತೀನಿ ನಿಮಗೆ. ಆಲ್ಮೋಸ್ಟ್ ನಾವು ತೊಗೊಂಡಿದ್ದು ಸಿಕ್ಸ್ ಐಟಮ್ಸು, ಅದಕ್ಕೆ ಕಾಸ್ಟ್ ಆಗಿದ್ದು ಬಂದು thousand two forty rupees. Quite expensive ಅಂತಲೇ ಹೇಳ್ಬೋದು. ನಾರ್ಮಲ್ ಬೇಕ್ರಿಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದು ಪ್ರಾಡಕ್ಟು. ಸೊ ನಾವು ಸಿಕ್ಸ್ ಐಟಮ್ಸ್ ತೊಗೊಂಡು ಬಂದ್ವಿ. ಇಲ್ಲಿ ಐಟಮ್ಸ್ ನೇಮ್ ಇದೆ, ಕ್ವಾಂಟಿಟಿ ಇದೆ ಮತ್ತು ರೇಟ್ ಇದೆ. ನಮ್ದು ಎಷ್ಟಾಯಿತು ಅಂತ ಅಮೌಂಟ್ ಇದೆ, ಒಂದು ಪರ್ ಯೂನಿಟ್ ಥರ ಅವ್ರದ್ದೇನೋ ಕ್ಯಾಲ್ಕುಲೇಷನ್ ಇದೆ, ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಸಹ ಇದೆ. ಓಕೆನಾ, ಇದು ಬಿಲ್ಲು. ಸೊ ಫಸ್ಟ್ ಏನೇನು ತೊಗೊಂಡು ಬಂದ್ವಿ ಅಂತ ನಾನು ಪ್ರಾಡಕ್ಟ್ ನಿಮಗೆ ತೋರಿಸ್ಬಿಡ್ತೀನಿ. ಇದು ಬಂದು ಎಗ್ಲೆಸ್ ವೈಟ್ ಕೇಕ್, ಓಕೆನಾ, ಇದು ಒಂದು ಪ್ಯಾಕೆಟ್, ಎರಡು ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ ಅದು. ಆ್ಯಂಡ್ ಇದು ಕೋಕೋನಟ್ ಬಿಸ್ಕೆಟು, ಇದೂ ಎರಡು ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಇದು ಕೋಕೋನಟ್ ಬಿಸ್ಕೆಟು, ಇದು ಸ್ವೀಟ್ Bread, ಆಮೇಲೆ ಇದು ಬೆಣ್ಣೆ ಬಿಸ್ಕೆಟು ಒನ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ.
ಸಾರಿ, ಓಕೆನಾ? ಇದು ಬಂದು ಚಾಕೋ ಚಿಪ್ ಕುಕ್ಕಿ, ಇದನ್ನು ತೊಗೊಂಡು ಬಂದಿದ್ದೀನಿ ಒಂದು ಪ್ಯಾಕೆಟು. ಆಮೇಲೆ ಇದು one pound bread, normal normal sweet bread. ಆಮೇಲೆ ಇನ್ನೊಂದು ಪ್ಲಮ್ ಕೇಕ್ ಇತ್ತು ಅಲ್ಲಿ. ಪ್ಲಮ್ ಕೇಕ್ ಚೆನ್ನಾಗಿರುತ್ತೆ ಯೂಶ್ವಲಿ, ಬಟ್ ನನಗೆ ನನಗೆ ಅವೇರ್ನೆಸ್ ಇಲ್ದಿದ್ದಾಗ ನಾನು ಒಂದ್ಸತಿ ತಿಂದಿದ್ದೆ. ಸೊ ಅದು ಎಗ್ ಹಾಕಿರ್ತಾರೆ ಪ್ಲಮ್ ಕೇಕ್ಗೆ. ಸೊ ಅದೇ ಥರನೇ ಇದು ಕ್ಯಾಶ್ಯೂ ಕೇಕು, ಇದು ಎಗ್ಲೆಸ್ಸು. ಸೊ ಪ್ಲಮ್ ಕೇಕ್ ಥರನೇ ಇರುತ್ತೆ, ಬಟ್ ಇದು ಕ್ಯಾಶ್ಯೂ ಹಾಕಿರ್ತಾರೆ, ಪ್ಲಮ್ ಇರಲ್ಲ ಇದರಲ್ಲಿ. ಸೊ ಇದು ಕ್ಯಾಶ್ಯೂ ಕೇಕ್, ಇದು ಒಂದು ಪೀಸ್ ತೊಗೊಂಬಂದಿದ್ದೀನಿ. ಇದಿಷ್ಟು ಐಟಮ್ಗೆ ನಾನು ಪೇ ಮಾಡಿದ್ದು ತೌಸಂಡ್ ಟೂ ಫಾರ್ಟಿ ರುಪೀಸ್, ಓಕೆನಾ? ಸೊ ಇದ್ರದ್ದು ಟೇಸ್ಟ್ ಹೆಂಗಿರುತ್ತೆ ಅಂತ ಇವಾಗ ಟ್ರೈ ಮಾಡೋಣ ಒಂದೊಂದು ಚೂರು ಚೂರೇನೆ. ನಾನಿವಾಗ ಫಸ್ಟು ಈ ಚಾಕೋ ಚಿಪ್ ಕುಕ್ಕಿ ಟ್ರೈ ಮಾಡ್ತಾ ಇದ್ದೀನಿ. ಚೂರೇ ತೊಗೋತಾ ಇದ್ದೀನಿ. ಮುಟ್ಟಿದ್ರೆ ಬೆಣ್ಣೆ ಥರ ಇದೆ, ಫುಲ್ ಮುರಿದೋಗ್ತಾ ಇದೆ. ಹ್ಞೂ ಹೆಂಗಿದೆ ಅಂದರೆ ಬೆಣ್ಣೆ ಬಿಸ್ಕೆಟ್ಗೆ ಚಾಕೋ ಚಿಪ್ ಹಾಕಿದ್ದಾರೆ. ಸೊ ಸ್ವಲ್ಪ ಕಾಫಿ ಥರ ಫ್ಲೇವರಿಂಗ್ಸು ಕೊಡ್ತಾ ಇದೆ, ಅದು ಕಾಫಿ ಥರ ಇದೆ ಫ್ಲೇವರು. ಇದು normal bread, I don't think ಇದನ್ನೇನು ಟೇಸ್ಟ್ ಮಾಡೋದು ಬೇಕಾಗಲ್ಲ, ಎಲ್ಲ ನಾರ್ಮಲ್ ಆಗೇ ಇರುತ್ತೆ. ಆ್ಯಂಡ್ ಇದು ಬೆಣ್ಣೆ ಬಿಸ್ಕೆಟು. ನನಗೆ ಅನ್ಸೋ ಪ್ರಕಾರ ಮುಟ್ಟಿದ್ರೆ ಎಲ್ಲ ಮುರಿದೋಗುತ್ತೆ, ಅಷ್ಟು ಕ್ರೀಮಿಯಾಗಿ ಕ್ರಂಚಿಯಾಗಿ ಇರುತ್ತೆ ಅವ್ರದ್ದು ಬಿಸ್ಕೆಟ್ಸು. ನಾಲ್ಕರಿಂದ ಒಂದು ಪ್ಯಾಕೆಟ್ ತೆಗಿತಾ ಇದ್ದೀನಿ. ಹ್ಞೂ ಕ್ರಿಸ್ಪಿ ಸೌಂಡ್ ಬಂತ ಪಟ್ ಅಂತ. ಸೊ ಇದು ಬೆಣ್ಣೆ ಬಿಸ್ಕೆಟು. ಹ್ಞೂ ಚೆನ್ನಾಗಿದೆ. ಬೇರೆ ಬೇಕರಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಅಂತ ಅಂದರೆ, ನಾನು ನಿಮಗೆ ಬೆಣ್ಣೆ ಬಿಸ್ಕೆಟ್ದು ಕಾಸ್ಟ್ ಹೇಳ್ಬಿಡ್ತೀನಿ. ಸಿಕ್ಸ್ಟಿ ರುಪೀಸು, ಓಕೆನಾ? Two point five zero quantity ಅಂತಂದರೆ ಮೋಸ್ಟ್ಲಿ ಅದು ಗ್ರಾಮ್ ಲೆಕ್ಕದಲ್ಲಿ. ಸೊ ನಮ್ಗಾಗಿದ್ದು ಒನ್ ಫಿಫ್ಟಿ ರುಪೀಸು, ಇಷ್ಟಕ್ಕೆ ಒನ್ ಫಿಫ್ಟಿ ರುಪೀಸ್ ಆಯಿತು. ನಿಮಗೆ ನಾರ್ಮಲ್ ಬೇಕರಿಲಿ ನಾನು ಅನ್ಕೋತೀನಿ ಒಂದು ಸೆವೆಂಟಿ ಏಯ್ಟಿ ರುಪೀಸಿಗೆ ಸಿಗುತ್ತೆ ನಾರ್ಮಲ್ ಬೆಣ್ಣೆ ಬಿಸ್ಕೆಟು. ಅದು ಹೆಂಗಿರುತ್ತೆ ಅಂದರೆ ಇದು ಸೈಜ್ ಸಹ ಸ್ವಲ್ಪ ಚಿಕ್ಕದಿರುತ್ತೆ ಆ್ಯಂಡ್ ಡೂಮ್ ಶೇಪಲ್ಲಿರುತ್ತೆ. ಮತ್ತು ಅದು ನಮಗೆ ಬೆಣ್ಣೆ ಫೀಲ್ ಕೊಡಲ್ಲ, ಒಂದು ಸ್ವಲ್ಪ ಜಾಸ್ತಿ ಏನೋ ಕ್ರೀಮಿ ಥರ ಅಥವಾ ಮೊಟ್ಟೆ ಏನೋ ಹಾಕಿದಾರೋ ಅಥವಾ ಡಾಲ್ಡಾ ಥರ ಆ ಥರ ಟೇಸ್ಟ್ ಕೊಡುತ್ತೆ. ಆ ಥರ ಎಲ್ಲ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಕೊಬ್ಬರಿ ಬಿಸ್ಕೆಟು. ನಾನೆಲ್ಲನೂ ಸ್ವಲ್ಪ ಸ್ವಲ್ಪನೇ ಟೇಸ್ಟ್ ಮಾಡ್ತಾಯಿದ್ದೀನಿ, because ಎಲ್ಲನೂ ಹೇಳಬೇಕಲ್ವ ನಿಮಗೆ, ಅದಕ್ಕೋಸ್ಕರ. ಇದು ನೋಡಿ, ಇದು ಕೊಬ್ಬರಿ ಬಿಸ್ಕೆಟು, ಓಕೆನಾ? ಕೊಬ್ಬರಿ ಇದೆ, ಗೋಡಂಬಿನೂ ಇದೆ ಇದರಲ್ಲಿ. ತುಪ್ಪದ ಘಮ ಹಾ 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 ಘಮ್ ಅಂತ ಇದೆ, ಕ್ರಿಸ್ಪಿಯಾಗಿದೆ.
ಹ್ಞೂ ನೀವು ನೋಡ್ಬೋದು, ನಾನು ಅಗಿತಾ ಇದ್ರೆ ಎಷ್ಟು ಚೆನ್ನಾಗಿ ಹ್ಞೂ ಸಂಜೆ ಟೈಮು ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಆ್ಯಂಡ್ ನನಗನ್ಸೋ ಪ್ರಕಾರ ಎಲ್ಲ ಜೆನ್ಯೂನ್ ಆಗಿರೋ ಪ್ರಾಡಕ್ಟ್ಸ್ ಹಾಕ್ತಾರೆ. ಸೊ ನಾವು ಮಕ್ಳಿಗೂ ಕೊಡ್ಬೋದು, ಇಂಟ್ರೊಡ್ಯೂಸ್ ಮಾಡಿದರೆ ಕೊಡ್ಬೋದು. ನನ್ನ ಮಗ್ಳಿಗೆ ನಾನು ಇನ್ನೂ ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಿಲ್ಲ. ಸೊ ನಾನು ಅವಳಿಗೆ ಇವಾಗಲೇ ಸದ್ಯಕ್ಕೇನು ಕೊಡಲ್ಲ. ಅದಕ್ಕೆ ಅವಳನ್ನ ಆಚೆ ಕಳಿಸಿ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಅವಳಿದ್ರೆ ಇಲ್ಲೇನು ಬಿಡಲ್ಲ ಅಂತ. ಯೂಶ್ವಲಿ ಈ ಕೇಕ್ಗಳು ನಿಮಗೆ ಎಗ್ ಹಾಕಿರೋದೇ ಸಿಗೋದು ಎಲ್ಲ ಬೇಕ್ರಿಗಳಲ್ಲಿ ನಾರ್ಮಲು. ಇಲ್ಲಿ ನೀವು ನೋಡ್ಬೋದು ಎಗ್ಲೆಸ್ ಅಂತ ಇದೆ ಇಲ್ಲಿ, ಎಗ್ಲೆಸ್ಸು. ಇದು ನಂಗೆ ತುಂಬ ಇಷ್ಟ, ಬಟ್ ಎಗ್ ಹಾಕಿರ್ತಾರೆ ಅನ್ನೋ ಕಾರಣಕ್ಕೆ ನಾನು ತಿಂತಾ ಇರಲಿಲ್ಲ. ಸೊ ಇವಾಗ ಅಲ್ಲಿ ಎಗ್ಲೆಸ್ ಇತ್ತು ಅಂತ ನಾನು ಎರಡು ಎರಡು ಪ್ಯಾಕೆಟ್ ತೊಗೊಂಡು ಬಂದ್ಬಿಟ್ಟೆ. ಹ್ಞೂ ಮಾಯ್ಸ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ಆರಾಮ್ಸೆ ತಿನ್ಬೋದು. ಬೇರೆ ಬೇಕ್ರಿಗಿಂತ ಜೆನ್ಯೂನ್ ಆಗಿ ಸ್ವೀಟ್ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಇದೆರಡು ಸೇಮ್ ನಾನು ಅವಾಗಲೇ ಟ್ರೈ ಮಾಡಿದ್ದೆ, ಸೊ ಅದನ್ನು ಮತ್ತೆ ಟ್ರೈ ಮಾಡ್ತಾ ಇಲ್ಲ. ಆ್ಯಂಡ್ ಇದು ಇದು ನೀವು ನೋಡ್ಬೋದು ಎಗ್ಲೆಸ್ಸು ಕ್ಯಾಶು ಕೇಕ್. ಇದು ಜಸ್ಟ್ ಲೈಕ್ ಪ್ಲಮ್ ಥರನೇ, ಬಟ್ ಕ್ಯಾಶು ಪ್ಲಮ್ಗೆ ಎಗ್ ಹಾಕಿರ್ತೀವಿ ಅಂತಂದರು. Because ನನಗೆ ಸ್ಪೆಸಿಫಿಕ್ಕಾಗಿ ಕೇಳ್ತಾ ಇದ್ದೆ ಎಗ್ ಹಾಕಿದಾರಾ ಎಗ್ ಹಾಕಿದ್ದಾರೆ ಅಂತ. ಸೊ ಅವ್ರು ನನಗೆ ಎಗ್ ಹಾಕದೇ ಇರೋದೇ ಆಪ್ಷನ್ಸ್ನ ತೋರಿಸಿದ್ರು, ಹೇಳಿದ್ರು. ಅದು ಈ ಥರ ಎರಡು ಪೀಸ್ ಮಾಡಿಟ್ಟಿದ್ದಾರೆ ಈ ಥರ. ಓ ಈ ಥರ ಈ ಥರ ಇದೆ ನೋಡಿ, ಈ ಥರ ಆಲ್ಮೋಸ್ಟ್ ಪ್ಲಮ್ ಥರನೇ ಬರುತ್ತೆ, ಬಟ್ ಪ್ಲಮ್ ಅಲ್ಲ. ಇಲ್ಲೆಲ್ಲ ನೋಡಿ ಎಷ್ಟೊಂದು ಕಾಣಿಸ್ತಾ ಇದೆ ನಿಮಗೆ ಕ್ಲೀನಾಗಿ, ಎಷ್ಟೊಂದು ಗೋಡಂಬಿ ಪೀಸ್ಗಳಿದೆ, ಡ್ರೈ ಫ್ರೂಟ್ಸ್ ಇದೆ, ತುಂಬ ರಿಚ್ ಆಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಹ್ಞೂ ತಿನ್ನೋಕ್ಕಿಂತ ಇನ್ನೂ ಮಜವಾಗಿದೆ. ಫಸ್ಟು ಪ್ರೈಸ್ ನೋಡಿದ ತಕ್ಷಣ ಒಂದು ಸೆಕೆಂಡ್ ಶಾಕ್ ಆಯಿತು, ಇಷ್ಟೊಂದು ಆಗೋಯ್ತಂತೆ. ಯಾಕಂದರೆ ಅಲ್ಲೆಲ್ಲೂ ಪ್ರೈಸ್ ಡಿಸ್ಪ್ಲೇ ಮಾಡಿರಲ್ಲ, ಬರೀ ಐಟಮ್ಸ್ ಮಾತ್ರ ಹಾಕಿರ್ತಾರೆ. ಸೊ ಅದು ನೋಡಿದ್ದು ಅವರು ಲಾಸ್ಟಲ್ಲಿ ತೌಸಂಡ್ ಟೂ ಫಾರ್ಟಿ ರುಪೀಸ್ ಕೊಡಿ ಅಂದ ತಕ್ಷಣ ಒಂದು ಸೆಕೆಂಡ್ ಆ ಅನ್ನಂಗೆ ಆಗೋಯ್ತು ನನಗೆ. ಬಟ್ ನನಗನ್ಸುತ್ತೆ ವರ್ತ್ the price. ಬೇರೆ ಬೇಕರಿಗಳಿಗೆ ಕಂಪೇರ್ ಮಾಡಿದ್ರೆ ಈ ಎಲ್ಲ ಪ್ರಾಡಕ್ಟ್ಸು ತುಂಬ ಜೆನ್ಯೂನ್ ಆಗಿದೆ, ತುಂಬ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಟೇಸ್ಟಿ ಆಗಿದೆ. ಅದಕ್ಕೋಸ್ಕರನೇ ಅದನ್ನು ಹೇಳೋದು ಓ ಜಿ ವಾರಿಯರ್ ಬೇಕರಿ ಅಂತ. Thousand four two forty rupees ಕೊಟ್ಟಿರೋದು ನನಗೆ ನಿನ್ನೆ ಅಲ್ಲಿ ಅಮೌಂಟ್ ಕೊಡಬೇಕಾದ್ರೆ ನಿಜವಾಗ್ಲೂ ಸ್ವಲ್ಪ ಬೇಜಾರಾಯಿತು, ಏನು ಇಷ್ಟೊಂದು ಸ್ಪೆಂಡ್ ಮಾಡಿಬಿಟ್ಟು ನಾನು ಬರೀ ಬೇಕ್ರಿ ಐಟಮ್ಸ್ಗೆ ಅಂತ. ನನಗಿದು ಆಲ್ಮೋಸ್ಟ್ ಎವ್ರಿ ಎವ್ರಿ ಡೇ ನಾವು ಒಂದೊಂದು ಐಟಮ್ ಅಂತ ಎಲ್ಲಾದರೂ ತಿಂದರು ಆಲ್ಮೋಸ್ಟ್ ನಮ್ಗೆ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬರುತ್ತೆ ಈ ಎಲ್ಲ ಸ್ನ್ಯಾಕ್ಸು ಸಹ. ನಾವು ಡೈಲಿ ತಿಂದ್ರೂ ನಾವು ಬೇರೆ ಯಾವುದೋ ಕುರ್ಕುರೆ ಅದು ಇದು ಅಥವಾ ಲೋಕಲ್ ಬೇಕ್ರಿಲಿ ಒಂದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ, ಅದು ಹೆಲ್ತ್ಗೂ ಅಷ್ಟೊಂದು ಚೆನ್ನಾಗಿರಲ್ಲ ಮತ್ತು ಟೇಸ್ಟೂ ಅಷ್ಟೊಂದು ಚೆನ್ನಾಗಿರಲ್ಲ. I think thousand two forty ರುಪೀಸ್ಗೆ ನಾನು ತೊಗೊಂಡು ಬಂದಿರೋ ಐಟಮ್ಸು ತುಂಬಾ ಚೆನ್ನಾಗಿದೆ, ವರ್ತ್ the price ಅಂತ ನನಗೆ ಅನ್ಸುತ್ತೆ. ನೀವು ಯಾರಾದ್ರು ರಾಜಾಜಿನಗರ್ ಕಡೆ ಹೋಗ್ತಾ ಇದ್ರೆ ಅಥವಾ ಬೇಕ್ರಿ ಪ್ರಾಡಕ್ಟ್ಸ್ಗಳನ್ನ ಅಥೆಂಟಿಕ್ ಆಗಿ ತುಂಬ ಚೆನ್ನಾಗಿ ಇರುವಂಥದ್ದು, ರಿಚ್ ಆಗಿರುವಂಥದ್ದನ್ನ ನೀವು ಟೇಸ್ಟ್ ಮಾಡಬೇಕು ಅಂತ ಅಂತ ಅಂದ್ಕೊಂಡ್ರೆ ಪ್ಲೀಸ್ ಒಂದ್ಸತಿ ಓ ಜಿ ವಾರಿಯರ್ ಬೇಕ್ರಿ ರಾಜಾಜಿನಗರಲ್ಲಿರುವಂತಹ ಬ್ರ್ಯಾಂಚ್ಗೆ, ಅದೇ ಅವ್ರದ್ದು ಮೇನ್ ಆ್ಯಂಡ್ ಸಿಂಗಲ್ ಬ್ರ್ಯಾಂಚ್ ಅನ್ಕೋತೀನಿ ನಾನು.
ಅಲ್ಲಿ ಹೋಗಿ ನಿಜವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಕ್ರೀಮ್ ರೋಲ್ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನಾವು ನಿನ್ನೆ ಹೋದಾಗ ಅಲ್ಲಿ ಕ್ರೀಮ್ ರೋಲ್ ಫುಲ್ ಖಾಲಿ ಆಗೋಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಹೇಳಿರೋದು ನಾನು ಕೇಳಿಸ್ಕೊಂಡಿದ್ದೀನಿ, ಬೇರೆ ಬೇಕ್ರಿಗಳಿಗೆ ಕಂಪೇರ್ ಮಾಡಿದ್ರೆ ಓಜಿ ವಾರಿಯರ್ ಬೇಕ್ರಿಲಿ ಸಿಗುವಂಥ ಕ್ರೀಮ್ ಬನ್ನು ತುಂಬಾ ಚೆನ್ನಾಗಿರುತ್ತೆ. ಅದೊಂಥರ ನಿಮಗೆ ಬೇರೆನೇ ಟೇಸ್ಟ್ ಕೊಡುತ್ತೆ, ಅದು ನಿಮಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ, the richness, the ರಾಯಲ್ನೆಸ್ಸು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದಾಗಿತ್ತು ನನ್ನ ಓಜಿ ವಾರಿಯರ್ ಬೇಕ್ರಿಯ ಫುಡ್ ಐಟಮ್ಸ್ದು ರಿವ್ಯೂ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. And thank you for watching. I see you in the next one. Bye.